ಮೆಂಟಲ್ ಸಮಸ್ಯೆ ಇದೆ. ನಿಮ್ಮ ಪರವಾಗಿ ಎಲ್ಲ ಪಕ್ಷದವರು ಇಲ್ಲಿ ಬಂದಿದ್ದಾರೆ. ಅದರ ಲಾಭ ಪಡೆಯುವಂತ ಸಮುದಾಯ ಮಾಡ್ಬೇಕಷ್ಟೇ. ಇಲ್ಲಿ ಈ ಸಮಸ್ಯೆ ಆಗಿರೋದು ಕಾಲಮಿತಿ ಅಷ್ಟೇ. ಇವತ್ತಾಗ್ತಾ ಒಂದ್ ತಿಂಗಳು ಬಿಟ್ಟಾಯ್ತಾ, 2 ತಿಂಗಳು 3 ಅಷ್ಟೇ ಸಮಸ್ಯೆ ಇರೋದು. ಇಲ್ಲಿ ಮಾಡ್ಲಿಕ್ಕೆ ನಮ್ಮ ಸರ್ಕಾರ ಈಗಾಗಲೇ ಒಪ್ಪಿಗೆಯನ್ನು ಕೊಟ್ಟಿದೆ. ಸರ್ಕಾರ ಅಂದ್ರೆ ಅದು ಖಾಸಗಿ ತರ ಅಲ್ಲ, ಇವತ್ತು ನಾವು ಹೇಳ್ತೀವಿ ನಾಳೆ ಮಾಡ್ತೀವಿ ಆ ಥರ ಆಗೋಲ್ಲ. ಸರ್ಕಾರ ತನ್ನದೇ ಆದ ಸಮಸ್ಯೆಗಳಿರ್ತಾವ. ಸರ್ಕಾರ ಅಂದ್ರೆ ಅದ್ ಮಾಡುವವರೆಗೆ ನಾವು ಕಾಯ್ಬೇಕಾಗ್ತದೆ. ಇದು ಒಂದೇ ಅಲ್ಲ, ಇತಿಹಾಸಗಳಲ್ಲಿ ಹೋಗಿ ನೋಡಿದಾಗ ಯಾವುದು ಕೂಡ ನಾವು ನಿಗದಿ ಮಾಡಿದ ಟೈಮ್ನಲ್ಲಿ ಯಾವುದು ಕೆಲಸ ಆಗಿಲ್ಲ ಇಲ್ಲಿವರೆಗೆ. ಒಂದ್ ನಿಮಿಷ, ನಮ್ದೇ ಉದಾಹರಣೆ ಎಷ್ಟು ಸ್ವಾಮಿಗಳು ಧರಣಿ ಸತ್ಯಾಗ್ರಹ ಕೂತಿದ್ರು. 3 ಸಾರಿ ಕೂತಿದ್ದವ್ರು. 3 ಸಾರಿ ಸರ್ಕಾರ ಅವ್ರಿಗೆ ಹೇಳಿತ್ತು. ಒಂದ್ ಸಾರಿ ಬೀದರ್ನಿಂದ ಹಿಡಿದು ಬೆಂಗಳೂರು ಪಾದಯಾತ್ರೆ ಮಾಡಿದ್ರು. ನಂತರ 40 ದಿವಸ ಕೂತಿದ್ರು. ಅವಾಗ ಸರ್ಕಾರ ಅವ್ರನ್ನ ಎಬ್ಬಿಸ್ತು, ನಾಳೆ ಮಾಡ್ತು ಅಂತ ಹೇಳಿದ್ರು. ನಂತರ ಸುಮಾರು 200 ದಿವಸವರೆಗೆ ಅವರು ದೀರ್ಘ ಸತ್ಯಾಗ್ರಹ ಮಾಡಿದ ನಂತರ ಅನಿವಾರ್ಯವಾಗಿ ಸರ್ಕಾರ ಮಾಡಿತು. ಈಗ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ಈ ಸಂದರ್ಭದಲ್ಲಿ ನೀವು ಗಲಾಟೆ, ಬಿಜೆಪಿ ಕಾಂಗ್ರೆಸ್ JDS ಅನ್ನೋದು ಅವಶ್ಯಕತೆ ಇಲ್ಲ. ಬಂದಿದೆ ನಿಮ್ಮ ಮನೆ ಬಾಗಿಲಿಗೆ, ಎಲ್ಲರೂ ಕೂಡ ಅದನ್ನು ಪಡೆಯುವಂತ ಪ್ರಯತ್ನ ಮಾಡೋಣ. ಬಿಜೆಪಿ ಆಗಿದ್ದಾಗ ಅವರೇನು ಸತ್ಯರ್ಚನ, ನಾವಿದ್ದಾಗ ನಾವು ಸತ್ಯರ್ಚನೆ ಅಂತ ಏನ್ ಮಾಡಿಲ್ಲ. ಚುಂಬಣಿ ಬಡ್ಡಾಗ ಎಲ್ಲರೂ ಕತ್ಲಿದೆ. ಈಗ ಅವ್ರ ಅಪೋಸಿಷನ್ ಆಗತ್ತಾರ, ಚೀರಾಡಿ ಹೇಳ್ತಾರ. ಮತ್ತಿದ್ದಾಗ ಏನ್ ಮಾಡ್ರ, ಏನ್ ಮಾಡಕ್ಕಾಗಿಲ್ಲ. ಅದಕ್ಕೆ ನಮ್ಮ ಜಗಳಲ್ಲಿ ನಿಮಗೆ ತೊಂದರೆ ಆಗಬಾರ್ದು. ಈಗ ಹೇಳಿದ್ದಾರೆ 2 ತಿಂಗಳಾಗ್ಬೋದು, 3 ತಿಂಗಳಾಗ್ಬೋದು. ನಮ್ಮ ಪ್ರಣಾಳಿಕೆಯಲ್ಲಿ ಇದೆ. ಸಿದ್ದರಾಮಯ್ಯ ಮಾಡಿ ಕ್ಯಾಬಿನೆಟ್ನಾಗ ಹೇಳಿದ್ದಾರೆ, ತಡ ಆಗ್ಬೋದು. ಮತ್ತು ನಮ್ಮ ತಿಮ್ಮಾಪುರ ಹೇಳ್ದಂಗೆ ಮುಂದಿನ ರಿಕ್ರೂಟ್ಮೆಂಟ್ ಅನ್ನ ನಾವು ತಡೆ ಹಿಡ್ದಿದ್ದೀವಿ. ಯಾವ ನೋಟಿಫಿಕೇಶನ್ ಆಗಿದೆ ಆಗಿ ಹೋಗಿದೆ. ಸೊ ಅದಕ್ಕೆ ಖಂಡಿತ ನಿಮ್ಮ ಮನೆ ಬಾಗಿಲಿಗೆ ಅವಕಾಶ ಬಂದಿದೆ, ಅದು ಪಡೆಯುವಂತ ಎಲ್ಲರೂ ಕೂಡಿ ಪ್ರಯತ್ನ ಮಾಡೋಣ. ಸೊ ನೀವು ಯಾವುದೇ ಪಕ್ಷದಲ್ಲಿ ಇರಿ, ಆದರೆ ತೊಂದರೆ ಆಗುವುದು ಸಮಾಜಕ್ಕೆ. ಸರ್ಕಾರದಲ್ಲಿ ನಾವು ಎಷ್ಟು ಸಹನೆಯಿಂದ ಹೋಗ್ತೀವಿ ಅಷ್ಟು ಅದ ಸ್ಪಂದನೆ ಮಾಡ್ತೀವಿ. ಅದಕ್ಕೆ ನಮ್ಮಿಂದ ವ್ಯತಿರಿಕ್ತ ಆಗಬಾರ್ದು, ಸಮುದಾಯಕ್ಕೆ ಅನ್ಯಾಯ ಆಗಬಾರ್ದು. ಅದಕ್ಕಾಗಿ ತಾವೆಲ್ಲ ತಮ್ಮ ತಮ್ಮ ಶಕ್ತಿ ಗೊತ್ತಿದೆ, ಸರ್ಕಾರಕ್ಕೆ ಗೊತ್ತಿಲ್ಲ ಅಂತೇನಿಲ್ಲ. ನೀವೇನು ಇಲ್ಲಿ ಬಂದು ನಿಂತ್ಕೊಂಡೋದು ಅವಶ್ಯಕತೆ ಇಲ್ಲ. ನಂಬರ್ 1 ಆಗಿದ್ರೆ ಈಗ ಸರ್ಕಾರ ಸೋಲ್ಸೋ ಗೆಲ್ಸೋ ನೀವೇ, ಅದೆಲ್ಲ ನಮ್ಗೆ ಗೊತ್ತಿದೆ. ನಿಮ್ಮನ್ನ ಯಾವ್ದು ಕೂಡ ಎದುರು ಹಾಕೋದಿಲ್ಲ, ಮಾಡ್ತಾರ. ಖಂಡಿತವಾಗಿ ನೀವು ಇಲ್ಲಿ ಬಂದಿದ್ರಿ, ನಿಮ್ಮ ಪ್ರೀತಿ ತೋರಿಸಿದ್ರಿ, ಆಕ್ರೋಶ ತೋರಿಸಿದ್ರಿ. ಕಳೆದ 30 ವರ್ಷಗಳಿಂದ ದೀರ್ಘವಾದಂಥ ಹೋರಾಟ ಇದು. ಹಿಂದೆ ಮಹಾರಾಷ್ಟ್ರದ.